ಕಾಲ್ ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್ಗೆ, ಆಲಂದಿ ಪೊಲೀಸ್ ಸ್ಟೇಷನ್ ಜ್ಯೂರಿಸ್ಡಿಕ್ಷನ್ ಬರ್ತದೆ ಹಿರೇನಹಳ್ಳಿ. ಸೊ ಅಲ್ಲಿ ಏನಾಗಿದೆ ಅಂದರೆ, ಎರಡು ದಿವಸದಿಂದ ಅಲ್ಲಿ ಫೋನ್ ಮಾಡಿದರೆ, ಅವರು ಸಂಬಂಧಿಕರು ಫೋನ್ ಮಾಡಿದರೆ ಫೋನ್ ಎತ್ತಾ ಇಲ್ಲ ಅಂತ ಹೇಳಿಬಿಟ್ಟು ಡೌಟ್ ಬಂತು. ಬಂದು ನೋಡಿದಾಗ ಆ ಮನೆ ಹೊರಗಡೆ ಇನ್ಸೈಡಿಂದ ಲಾಕ್ ಇತ್ತು. ಆ್ಯಂಡ್ ಸ್ವಲ್ಪ ನೋಡಿದ್ರೆ ಅಲ್ಲಿ ಸ್ವಲ್ಪ ಗ್ಯಾಸ್ ಸ್ಮೆಲ್ ಬರ್ತಾ ಇತ್ತು. ಅದು ಇಮಿಡಿಯೇಟ್ಲಿ ಪೊಲೀಸ್ ನಮ್ಮ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿದಾಗ ನಮ್ಮ ಇನ್ಸ್ಪೆಕ್ಟರ್ ಸ್ಟಾಫ್ ಹೋಗಿ ನೋಡಿ, ಆ ಮನೆ ಮುಂದ್ಗಡೆ ಇರುವ ವಿಂಡೋ, ಚಿಕ್ಕ ವಿಂಡೋ ಇತ್ತು, ಆ ವಿಂಡೋನ ಓಪನ್ ಮಾಡಿ ನೋಡಿದಾಗ ಆ ಮುಂದೆ ಸ್ಮಾಲ್ ರೂಮಲ್ಲಿ ಇಬ್ಬರು ಡೆತ್ ಆಗಿರುತ್ತೆ ಬಾಡೀಸ್ ನೋಡಿದ್ರು. ನೋಡಿದ ನಂತರ ಇಮಿಡಿಯೇಟ್ಲಿ ಮತ್ತೆ ನಮ್ಮ ಎಫ್ ಎಸ್ ಎಲ್ ಟೀಮ್, ಯಾಕಂದ್ರೆ ಕಂಪ್ಲೀಟ್ ಇನ್ಸೈಡ್ ಇಂದ ಗ್ಯಾಸ್ ಸ್ಮೆಲ್ ಬರ್ತಾ ಇತ್ತು. ಸೊ ಸ್ವಲ್ಪ ಮ್, ಆ ಬಾಡಿನೂ ಡಿಕಂಪೋಸ್ ಆಗುತ್ತೆ ಆ ಆ ಥರ ಇತ್ತು. ಅಂದರೆ ಎಫ್ ಎಸ್ ಎಲ್ ಟೀಮ್ಗೆ ನಾವು, ನಾನು ಸ್ಪಾಟ್ ಹೋಗಿದ್ದೆ. ನಾನು immediately F S L team ಅವ್ರಿಗೂ ಮತ್ತೆ ನಮ್ಮ ಈ ಡೋರ್ ಓಪನ್ ಮಾಡಿದ್ದು, because gas smell ಬರ್ತಾ ಇರೋದ್ರಿಂದ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ಕರೀತೀವಿ. ಸೊ ಫೈರ್ ಅವರು ಮತ್ತೆ ನಮ್ಮ ಎಫ್ ಎಸ್ ಎಲ್ ಟೀಮ್ ಬಂದ ಮೇಲೆ ನಾವು ಆ ಡೋರ್ ಇನ್ಸೈಡಲ್ಲಿ ಹಾಕಿರೋದ್ರಿಂದ ಡೋರ್ ಓಪನ್ ಮಾಡಿದ್ವಿ, ಫ್ರಂಟ್ ಡೋರ್ ಓಪನ್ ಮಾಡಿದ್ವಿ. ಈ ಮನೆ ನೋಡಿದರೆ, ತಾವು ನೋಡಿದರೆ, ಈ ಮನೆ ಒಂದು twenty ten by twenty ten by twenty ಅಂತ ಅಷ್ಟು ಸೈಜ್ ಇತ್ತು. ಸೊ ಒಳಗಡೆ ಹೋಗಿ ನೋಡಿದಾಗ ಫ್ರಂಟ್ ರೂಮಲ್ಲಿ, ಚಿಕ್ಕ ರೂಮಲ್ಲಿ ಇಬ್ಬರು ಮ- ಮಕ್ಕಳು. ಇವರು ಆ್ಯಕ್ಚುಲಿ ಇವರು ಕುಮಾರಸ್ವಾಮಿ ಅಂತ ಕುಮಾರಸ್ವಾಮಿ ಅಂತ ಯಾರ ಮನೆ ಓನರ್ ಇದ್ದಾರೆ ಕುಮಾರಸ್ವಾಮಿ. ಮತ್ತೆ ಇವರು ಇವರಿಗೆ ಒಂದು ನಲವತ್ತು ನಲವತ್ತೈದು ವರ್ಷ. ನಮ್ಮ ಹೆಂಡತಿ ಬಂದು ಮಂಜುಳಾ ಅಂತ, ಅವರು ಮೂವತ್ತು ಒಂಬತ್ತು ವರ್ಷ. ಸೊ ಇವರು ಅಲ್ಲಿ ವಾಸ ಮಾಡ್ತಾ ಇದ್ರು. ಇವರು ಇಬ್ಬರು ಹೆಣ್ಮಕ್ಳು ಅವರಿಗೆ. ಆ ಇಬ್ಬರು ಹೆಣ್ಮಕ್ಳು, ಒಬ್ಬರು ನೈನ್ಟೀನ್ ಇಯರ್ಸ್, ಒಬ್ಬರು ಸೆವೆಂಟೀನ್ ಇಯರ್ಸ್. ಇವರು ಮೊನ್ನೆ ಹದಿನಾರು ಹದಿನೇಳು ತಾರೀಕು, ಆಕ್ಚುಲಿ ಮೂಲತಃ ಇಲ್ಲಿ ಮೂವತ್ತು ವರ್ಷದಿಂದ ಸೆಟ್ಲ್ ಆಗಿ ಇದೇ ಮನೇಲಿ, ಸ್ವಂತ ಮನೆ ಇದೆ, ಸ್ವಂತ ಮನೇಲಿ ಇರ್ತಾ ಇದ್ದಾರೆ. ಮೂಲತಃ ಬಂದು ಕಡೂರು ತಾಲೂಕ ಸಕ್ಕರೆ ಮ್, ಪಟ್ನ ಅಂತ ಹಳ್ಳಿ ಅದು. ಅಲ್ಲಿ ಅವ್ರ ಸಂಬಂಧಿಕರ, ಅವ್ರ ಸಿಸ್ಟರ್ಸ್ ಸನ್ದು ಕಿರಣ್ ಅಂತ ಅವ್ರ ಮದುವೆಗೆ ಹೋಗ್ಬಿಟ್ಟು ಹದಿನಾರು ಹದಿನಾಲ್ಕು ಹದಿನೈದು ತಾರೀಕು ಅವ್ರ ಮದುವೆ ಅಟೆಂಡ್ ಮಾಡಿಕೊಂಡು ಮ- ಸೋಮವಾರ ಸಾಯಂಕಾಲ ವಾಪಸ್ ಬಂದಿದ್ದಾರೆ. ಈ ನಾಲ್ಕು ಸೋಮವಾರ ಸಾಯಂಕಾಲ ರಾತ್ರಿ ಹತ್ತುವರೆ ಸಮಯದಲ್ಲಿ ಬಂದು ನೈಟ್ ಮನೆಯಲ್ಲಿ ಮಲಗಿದ್ದಾರೆ. ಆ, ಅದು ಆದ ನಂತರ ಈ ನಿನ್ನೆ ಮೊನ್ನೆ ಟೂ ಡೇಸ್ ಮೊನ್ನೆ ಮೊನ್ನೆ ನೈಟ್, ಅಂದರೆ ಟ್ಯೂಸ್ಡೇ, ನಿನ್ನೆ ಕಾಲ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ, ಬೆಳಿಗ್ಗೆ ಕಾಲ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ಅಂತ ಹೇಳಿಬಿಟ್ಟು, ಆ, ಯಾರು ಮದುವೆ ಆಗಿದ್ದು ಕಿರಣ್ ಅಂತ ಅವರು ಅವರು ಇಲ್ಲಿ ಸ್ನೇಹಿತರು ರಿಲೇಟಿವ್ಸ್ಗೆ ಕಾಲ್ ಮಾಡಿ ಹೇಳಿದೆ, ಒಂದ್ಸರಿ ನೋ ಮಾತಾಡ್ಕೊಂಡು ಬ- ಕೇಳಿ, ಒಂದು ಒಂದು ಹೋಗಿ ನೋಡಿ ಅಂತ. ಬಂದಾಗ ನೋಡಿದ್ರೆ ಈ ರೀತಿಯಲ್ಲಿ ಆಗಿತ್ತು. ಸೊ ಈಗ ನಾವು ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಅಂದರೆ F S L team observe ಮಾಡಿದ್ದು, ಮತ್ತೆ ಎಫ್ ಎಫ್ ಫೈರ್ ಅವ್ರು ಇದ್ರು. ಯಾಕಂದ್ರೆ ಗ್ಯಾಸ್ ಸಿಲಿಂಡರ್, ಒಂದು ಮೂರು ಗ್ಯಾಸ್ ಸಿಲಿಂಡರ್ ಇತ್ತು. ಇವರು ಬೇಸಿಕಲಿ ಈ ಮಡಿವಾಳ ಶೆಟ್ಟರು, ಇವರು ಐರನ್ ಕೆಲಸ ಮಾಡ್ತಾರೆ. ಜೆ ಎಸ್ ಎಸ್ ಕಾಲೇಜ್ ಅಲ್ಲಿ ಒಂದು ಸಿದ್ಧಾರ್ಥ ಲೇಔಟಲ್ಲಿ ಒಂದು ಐರನ್ ಕೆಲಸ ಮಾಡೋದು. ಮತ್ತೆ ಮನೆ ಕಡೆನೂ ಫ್ರೀ ಟೈಮ್ದಾಗ ಮನೆ ಕಡೆನೂ ಐರನ್ ಮಾಡ್ತಾರೆ. ಸೊ ಐರನ್ ಮಾಡೋದು ಐರನ್ ಬಾಕ್ಸು ಈ ಗ್ಯಾಸಿಂದ ಆಪರೇಟ್ ಆಗೋದು ಐರನ್ ಬಾಕ್ಸ್ ಅದು. ಸೊ ಒಂದು ಸಿಲಿಂಡರ್ಗೆ ಕನೆಕ್ಟ್ ಮಾಡೋದು ಒಂದು, ಯಾಕಂದ್ರೆ ರೆಗ್ಯುಲೇಟರ್ ಯಾವುದೋ ಐರನ್ ಬಾಕ್ಸ್ ಅದು ರೆಗ್ಯುಲೇಟರ್ ಕನೆಕ್ಟ್ ಆಗಿತ್ತು. ಮನೆ ಒಳಗಡೆ ಮೂರು.